ಮಾತಿಗೆ ತಪ್ಪೋ ಇಸ್ರೇಲ್, ಮಾತು ತಪ್ಪುವ ಚಾಳಿ ಇಸ್ರೇಲ್ಗೆ ಹೊಸ್ತೇನಲ್ಲ. ಕುತಂತ್ರಿ ಬುದ್ಧಿಯ ಇಸ್ರೇಲ್ ನೀತಿ ಇದೇ ನೋಡಿ. ನಮಸ್ಕಾರ. ಗಾಜಾ, ಲೆಬನಾನ್, ಸಿರಿಯಾ ಈಗ ಇರಾನ್ ಮೇಲೆ ದಾಳಿ ನಡೆಸ್ತಾ ಇರೋ ಇಸ್ರೇಲ್ ವಿಶ್ವದ ಶಾಂತಿಯನ್ನ ಹಾಳು ಮಾಡ್ತಾ ಇದೆ. ತನ್ನ ಸುತ್ತಮುತ್ತ ಇರೋ ರಾಷ್ಟ್ರಗಳ ಜೊತೆಗೇನೆ ಇಸ್ರೇಲ್ ಉತ್ತಮ ಬಾಂಧವ್ಯವನ್ನ ಹೊಂದಿಲ್ಲ. ಕ್ರೂರಿಯಂತೆ ತನ್ನ ನೆರೆ ರಾಷ್ಟ್ರಗಳ ಬಡ ಜನರನ್ನ ಕೊಲೆ ಮಾಡ್ತಾ ಇದೆ, ತನ್ನ ಕ್ರೂರತನವನ್ನ ಮೆರಿತಾ ಇದೆ. ಗಾಜಾದಲ್ಲಿ ಕ್ರೂರತ್ವವನ್ನ ಮೆರಿತಾ ಇರೋ ಇಸ್ರೇಲ್ ಚಿಕ್ಕ ಮಕ್ಕಳನ್ನು ಅಂತ ನೋಡದೆ ಎಲ್ಲರನ್ನೂ ಕೂಡ ಕೊಲೆ ಮಾಡ್ತಾ ಇದೆ. ಹಲವು ಜನರ ಜೀವನವನ್ನ ಇಸ್ರೇಲ್ ನಾಶ ಮಾಡಿದೆ. ಗಾಜಾ, ಸಿರಿಯಾ, ಲೆಬನಾನ್ ಮೇಲೆ ತನ್ನ ಕ್ರೂರತ್ವವನ್ನ ಮೆರೆದಿದ್ದ ಇಸ್ರೇಲ್ ಇಷ್ಟಕ್ಕೆ ಸುಮ್ಮನಾಗದೆ ಇರಾನ್ ಮೇಲೆಯೂ ಕೂಡ ತನ್ನ ಪರಾಕ್ರಮವನ್ನ ತೋರಿಸೋದಕ್ಕೆ ಮುಂದಾಗಿತ್ತು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಆದರೆ ಈಗ ಬಾಲ ಸುಟ್ಟ ಬೆಕ್ಕಿನಂತೆ ಅಲದಾಡ್ತಾ ಇದೆ. ಹೌದು, ಗಾಜಾ, ಲೆಬನಾನ್, ಸಿರಿಯಾದ ಮೇಲೆ ತನ್ನ ಕ್ರೂರತನವನ್ನ ಮೆರೆದಿದ್ದ ಇಸ್ರೇಲ್ ಇರಾನ್ ಮೇಲೆಯೂ ಕೂಡ ತನ್ನ ದಾಳಿಯನ್ನ ಆರಂಭ ಮಾಡಿ ಯುದ್ಧದ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿತ್ತು. ಬಳಿಕ ಇರಾನ್ನಿಂದ ಭಾರಿ ಪ್ರತಿದಾಳಿಗೆ ತುತ್ತಾಗಿ ಪೇಚಿಗೆ ಕೂಡ ಸಿಲುಕಿತ್ತು. ಕಳೆದ 12 ದಿನಗಳಿಂದ ಇಸ್ರೇಲ್ ಮತ್ತು ಇರಾನ್ ನಡುವೆ ಸಂಘರ್ಷ ನಡೀತಾ ಇದೆ. ಇಸ್ರೇಲ್ ಆರಂಭ ಮಾಡಿದ ಈ ದಾಳಿಗೆ ಇರಾನ್ ತೀವ್ರವಾಗಿ ಪ್ರತಿಕ್ರಿಯೆಯನ್ನ ನೀಡ್ತಾ ಬಂದಿದೆ. ಇರಾನಿನ ಈ ತೀವ್ರ ಪ್ರತಿದಾಳಿಯಿಂದ ಇಸ್ರೇಲ್ ತತ್ತರಿಸಿತು. ಈ ನಡುವೆ ಬಂದ ಅಮೆರಿಕ ಇರಾನ್ನ 3 ಪ್ರಮುಖ ಪರಮಾಣು ನೆಲೆಗಳ ಮೇಲೆ ವಾಯುದಾಳಿಯನ್ನು ನಡೆಸಿತು. ಅಮೆರಿಕದ ಈ ನಡೆಗೆ ಇರಾನ್ ಎಚ್ಚರಿಕೆಯನ್ನು ಸಹ ನೀಡಿತ್ತು. ಆ ಬಳಿಕ ಇರಾನ್ ಮಿಸೈಲ್ಗಳ ದಾಳಿಗೆ ಹೆದರಿದ ಅಮೆರಿಕ ಮತ್ತು ಇಸ್ರೇಲ್ ಪೇಚಿಗೆ ಸಿಲುಕಿತ್ತು. ಕದನ ವಿರಾಮವನ್ನ ಮಾಡಿಕೊಳ್ಳೋದಕ್ಕೆ ಒದ್ದಾಡ್ತಾ ಇತ್ತು. ಅದರಂತೆಯೇ ಮೊದಲಿಗೆ ಟ್ರಂಪ್ ಕದನ ವಿರಾಮ ಏರ್ಪಟ್ಟಿದೆ ಅಂತ ಟ್ವೀಟ್ ಮಾಡಿ ಹೇಳಿದ್ರು. ಆದರೆ ಇರಾನ್ ಯಾವುದೇ ಕದನ ವಿರಾಮ ಘೋಷಣೆ ಆಗಿಲ್ಲ ಅಂತ ಹೇಳಿತ್ತು. ಟ್ರಂಪ್ನ ಕದನ ವಿರಾಮ ಘೋಷಣೆ ಬೆನ್ನಲ್ಲೇ ಇಸ್ರೇಲ್ ಮೇಲೆ ಇರಾನ್ ದಾಳಿಯನ್ನ ನಡೆಸಿತ್ತು. ದಾಳಿಯಲ್ಲಿ ಇಸ್ರೇಲ್ನ 3 ಪ್ರಜೆಗಳು ಸಾವನ್ನಪ್ಪಿದ್ರು. ಇಸ್ರೇಲ್ ಮೇಲೆ ದಾಳಿ ನಡೆಸಿದ ಬಳಿಕ ಈಗ ಕದನ ವಿರಾಮ ಜಾರಿಯಾಗಿದೆ ಅಂತ ಇರಾನ್ ಹೇಳ್ಕೊಂಡಿತ್ತು. ಇನ್ನೊಂದು ವಿಚಾರ ಏನಂದ್ರೆ, ಕದನ ವಿರಾಮ ಘೋಷಣೆ ಮಾಡೋದಕ್ಕೂ ಮುನ್ನ ನಡುರಾತ್ರಿಯಲ್ಲಿ ಇರಾನ್ ಮೇಲೆ ಇಸ್ರೇಲ್ ಅಮೆರಿಕ ದಾಳಿಯನ್ನ ನಡೆಸಿದ್ವು. ಆ ದಾಳಿ ಬಳಿಕ ಅಷ್ಟೇನೆ ಟ್ರಂಪ್ ಕದನ ವಿರಾಮವನ್ನ ಘೋಷಣೆ ಮಾಡಿದ್ರು. ಇಸ್ರೇಲ್ ಮತ್ತು ಅಮೆರಿಕದ ಈ ನಡೆಗೆ ನೆಟ್ಟಿಗರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕಂಡ ಕಂಡ ದೇಶಗಳ ಮೇಲೆರಗಿ ಹೋಗಿ ಬಾಂಬನ್ನ ಹಾಕೋ ಚಾಳಿಯನ್ನ ಇಸ್ರೇಲ್ ರೂಢಿ ಮಾಡ್ಕೊಂಡ್ಬಿಟ್ಟಿದೆ. ಗಾಜಾವನ್ನ ಹಿಂಡಿ ಹಿಪ್ಪೆ ಮಾಡಿದಂತೆ ಇರಾನನ್ನು ಕೂಡ ಹಾಗೇನೆ ಮಾಡಿ ಗಿಟ್ಟಿಸ್ಕೊಳ್ಬೋದು ಅನ್ನೋ ಭ್ರಮೆಯಲ್ಲಿ ಇಸ್ರೇಲ್ ಇತ್ತು. ಆದ್ರೆ ಈಗ ಇದೆಲ್ಲ ಉಲ್ಟಾ ಆಗ್ಬಿಟ್ಟಿದೆ. ಆದ್ರೂ ಕೂಡ ಈ ದುರಹಂಕಾರಿ ಇಸ್ರೇಲ್ ಮತ್ತು ಅದರ ಗೆಳೆಯ ಅಮೆರಿಕದ ಟ್ರಂಪ್ ನಂಬಿಕೆಗೆ ಅರ್ಹರಲ್ವೇ ಅಲ್ಲ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಈ ಕದನ ವಿರಾಮ ಅನ್ನೋದನ್ನ ಇವರುಗಳು ಪಾಲಿಸಿದ ಉದಾಹರಣೆಗಳು ಕೂಡ ಇಲ್ಲ. ಇರಾನ್ ಪ್ರತೀಕಾರಕ್ಕೆ ಬೆಚ್ಚಿ ಬಿದ್ದಿರೋ ಇಸ್ರೇಲ್ ಮತ್ತು ಅಮೆರಿಕ ಸದ್ಯ ಕದನ ವಿರಾಮವನ್ನ ಘೋಷಣೆ ಮಾಡಿದಾವೆ. ಮತ್ತೆ ಯಾವಾಗ ಈ ಕದನ ವಿರಾಮ ಉಲ್ಲಂಘನೆ ಮಾಡ್ತಾರೋ ಗೊತ್ತಿಲ್ಲ. ಹೌದು, ಸೋಲನ್ನ ಒಪ್ಪಿಕೊಳ್ಳದ ಒಣ ಜಂಬವನ್ನ ತೋರಿಸೋ ಇಸ್ರೇಲ್ ಅಪಾರವಾದ ನಷ್ಟ, ಜೀವಹಾನಿಯನ್ನ ಅನುಭವಿಸಿದ್ರೂ ಕೂಡ ಅದನ್ನ ಜಗತ್ತಿಗೆ ತೋರಿಸದೇನೆ ಮರೆಮಾಚ್ತಾ ಇದೆ. ತಮ್ಮ ದೇಶದ ಮಾಧ್ಯಮಗಳ ಮೇಲೆ ನಿರ್ಬಂಧವನ್ನ ಹೇರಿದೆ. ಇಷ್ಟಾದರೂ ಕೂಡ ಕದನ ವಿರಾಮ ಉಲ್ಲಂಘನೆಗೆ ನಾವು ಪ್ರತ್ಯುತ್ತರವನ್ನ ನೀಡ್ತೀವಿ, ಕದನ ವಿರಾಮ ಘೋಷಣೆಯಾಗಿದ್ರೂ ಅಪಾಯ ಇದ್ದೇ ಇದೆ ಅಂತ ಇಸ್ರೇಲ್ನ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಅವರು ಹೇಳಿದ್ದಾರೆ. ಆದರೆ ಸತ್ಯ ಏನಂದ್ರೆ, ಅಮೆರಿಕ ಮತ್ತು ಇಸ್ರೇಲ್ ದೇಶದ ಕೊಂಬನ್ನ ಇರಾನ್ ಮುರಿದಿದೆ. ಯುದ್ಧ ಆರಂಭ ಮಾಡಿದವರೇ ಕದನ ವಿರಾಮ ಘೋಷಣೆ ಮಾಡುವಂತೆ ಇರಾನ್ ಮಾಡಿದೆ. ಅಂಜದೆ ಶತ್ರುವಿನ ದಾಳಿಯನ್ನ ತಾನಾಗೇನೆ ನಿಲ್ಲಿಸುವಂತೆ ನೋಡ್ಕೊಂಡಿದೆ. ಆದರೂ ಕೂಡ ಬೆನ್ನಿಗೆ ಚೂರಿಯನ್ನ ಹಾಕೋ ಬುದ್ಧಿಯನ್ನ ಹೊಂದಿರೋ ಇಸ್ರೇಲ್ ಯಾವಾಗ ಬೇಕಾದರೂ ಉಲ್ಟಾ ಹೊಡಿಬೋದು. ಇಲ್ಲಿ ಕದನ ವಿರಾಮ ಅಂತ ಹೇಳಿ ಯಾವಾಗ ಬೇಕಾದರೂ ಉಲ್ಲಂಘನೆ ಮಾಡ್ಬೋದು. ಇದಕ್ಕೆ ಹಲವಾರು ಉದಾಹರಣೆಗಳಿದಾವೆ. ಈಗ ಇರಾನ್ ಜೊತೆಗೆ ಕದನ ವಿರಾಮವನ್ನ ಘೋಷಣೆ ಮಾಡಿಕೊಂಡಿದ್ರು ಕೂಡ ಇಸ್ರೇಲ್ ಕ್ಷಣ ಮಾತ್ರದಲ್ಲಿನೇ ಉಲ್ಲಂಘನೆ ಮಾಡಿತ್ತು. ಸ್ವತಃ ಟ್ರಂಪ್ ಅವರೇ ಈ ಬಗ್ಗೆ ಹೇಳಿ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಗಾಜಾ ಮೇಲೆ ಇಂದಿಗೂ ಕೂಡ ಇಸ್ರೇಲ್ ತನ್ನ ಕ್ರೂರತ್ವವನ್ನ ಹೊರಹಾಕ್ತಾ ಇದೆ. ಇಸ್ರೇಲ್ ದಾಳಿಯಿಂದ ಗಾಜಾ ನಲುಗು ಹೋಗಿದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಇಸ್ರೇಲ್ನ ಕ್ರೌರ್ಯದಿಂದಾಗಿ ಗಾಜಾದಲ್ಲಿ ಸುಮಾರು 55,000ಕ್ಕೂ ಹೆಚ್ಚು ಪ್ಯಾಲೆಸ್ತೀನಿಯರು ಸಾವನ್ನಪ್ಪಿದ್ದಾರೆ. ಲಕ್ಷಾಂತರ ಮಂದಿ ನಿರಾಶ್ರಿತರಾಗಿದ್ದಾರೆ. ಇಸ್ರೇಲ್ ಅತ್ಯಂತ ಭಯಾನಕ ದಾಳಿಯಲ್ಲಿ ಜನರು ನಿತ್ಯ ನರಕ ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ. ಊಟಕ್ಕಾಗಿ, ವಸತಿಗಾಗಿ, ಔಷಧಿಗಾಗಿ ಪರದಾಡ್ತಾ ಇದ್ದಾರೆ. ತಮ್ಮ ಮಕ್ಕಳು, ಕುಟುಂಬದವರನ್ನ ಕಳೆದುಕೊಂಡಿದ್ದಾರೆ. ಸ್ವಂತ ಮನೆ, ಮನೆಯವರನ್ನ ಕಳೆದುಕೊಂಡು ಇದೀಗ ಬೀದಿ ಪಾಲಾಗಿದ್ದಾರೆ. ಇಸ್ರೇಲ್ ಗಾಜಾದಲ್ಲಿ ಜನವರಿಯಲ್ಲಿ ಘೋಷಣೆಯಾದ ಕದನ ವಿರಾಮದಿಂದ ಈವರೆಗೂ ಕೂಡ ಇಸ್ರೇಲ್ ಕನಿಷ್ಠ 962 ಬಾರಿ ಕದನ ವಿರಾಮ ಉಲ್ಲಂಘನೆಗಳನ್ನು ಮಾಡಿದೆ. ಈ ಬಗ್ಗೆ ವಿಶ್ವಸಂಸ್ಥೆಯ ಪ್ಯಾಲೆಸ್ತೀನ್ ಪ್ರತಿನಿಧಿ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಮುಖ್ಯಸ್ಥರಿಗೆ ಕಳುಹಿಸಿದ ಪತ್ರದಲ್ಲಿ ತಿಳಿಸಿದ್ದಾರೆ. ಇದು ದಿನಕ್ಕೆ ಸರಾಸರಿ 23 ಬಾರಿ ಉಲ್ಲಂಘನೆಯಾಗಿದೆ. ಸೊ ನೋಡಿದ್ರಲ್ಲ, ಅತಿ ಚಿಕ್ಕ ಪ್ರದೇಶ ಗಾಜಾ ಮೇಲೆ ಇಸ್ರೇಲ್ ಎಷ್ಟು ವಿಕೃತಿಯನ್ನ ಮೆರಿತಾ ಇದೆ ಅಂತ. ಹಿಂದೆಯಿಂದ ಕದನ ವಿರಾಮ ಅಂತ ಹೇಳಿ ಉಲ್ಲಂಘನೆ ಮಾಡೋ ಇಸ್ರೇಲ್ ಇರಾನ್ ವಿಚಾರದಲ್ಲಿ ಯಾವ ರೀತಿ ನಿಲುವನ್ನ ತೆಗೆದುಕೊಳ್ಬಹುದು ಅನ್ನೋದನ್ನ ಕಾದ್ ನೋಡಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.